10ರಿಂದ 12 ಗಂಟೆ ಟೈಮ್ ನಿಮ್ಗೆ ನೀರು ಸಿಗುತ್ತೆ ಇದರಲ್ಲಿ. ತರಕಾರಿ ಬೆಳೆಯೋರು, ಹೂ ಬೆಳೆಯೋರು, ಕಾಫಿ ಪ್ಲಾಂಟೇಶನ್, ಹೊಸದಾಗಿ ಅಡಿಕೆ ಮಾಡೋರು, ಇವ್ರಿಗೆಲ್ಲ ತುಂಬ ಯೂಸ್ ಆಗುತ್ತೆ. ನಿಮ್ಮಲ್ಲಿ ಯಾವ ಮೋಟ್ರ್ ಇರುತ್ತೆ ಅದಕ್ಕೆ ಹಾಕ್ಬೋದು. ಕೆರೆ ಒಳಗಡೆ ಇರೋದಕ್ಕೆ ಹಾಕ್ಬೋದು, ಬೋರ್ವೆಲ್ ಒಳಗಡೆ ಇರೋದಕ್ಕೆ ಹಾಕ್ಬೋದು. ಇಲ್ಲ ಪೈಪ್ ಕಟ್ ಆಯಿತು ಅಂದರೆ ಇಲ್ಲಿ ಬಂದು ಆಫ್ ಮಾಡೋದು ಅವಶ್ಯಕತೆ ಇಲ್ಲ, ಅಲ್ಲಿಂದನೇ ಮೊಬೈಲಲ್ಲಿ ಆಪ್ರೇಟ್ ಮಾಡ್ಬೋದು.
ನಾನು ಹೇಳೋದು ಇಷ್ಟೇ, ಯಾರಿಗೂ ಬೇಕಾದ್ರೂ ಇದು ಯೂಸ್ ಮಾಡ್ಬೋದು, ಅಷ್ಟೊಂದು ಚೆನ್ನಾಗಿದೆ.
ಮಿನಿಮಮ್ 5 HPಯಿಂದ ಅಪ್ ಟು 100 HPವರೆಗೂ ಮಾಡಿದ್ದೀವಿ, ಇದುವರೆಗೆ ಮಾಡಿದ್ದೀವಿ.
ಈ ಪ್ರೆಷರ್ ನಮಗೆ ಯಾವುದ್ರಲ್ಲೂ ಸಿಗೋದಿಲ್ಲ ನೋಡಿ, ಇದರಲ್ಲಿ ಪ್ರೆಷರ್ ಇದೆ.
ಕಿರ್ಲೋಸ್ಕರ್ ಬ್ರ್ಯಾಂಡಿಂಗ್ ಇದೆಯಲ್ಲ, ಇದು ಸಾಧಾರಣ 10 ವರ್ಷ ಪರ್ಫಾರ್ಮೆನ್ಸ್ ಗ್ಯಾರಂಟಿ ಇರುತ್ತೆ. ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ್ ಅಂತ. ಸಾಕಷ್ಟು ವರ್ಷದಿಂದ ನಾವು ಈ ಸೋಲಾರ್ ವಾಟರ್ ಪಂಪ್ ಅಂತ ಕಿರ್ಲೋಸ್ಕರ್ ಮೇಕ್ ಸಾಕಷ್ಟು ವರ್ಷದಿಂದ ಸುಮಾರು ಹಲವಾರು ಪ್ರಾಜೆಕ್ಟ್ಗಳು ಮಾಡಿದ್ದೀವಿ. ನಮಗೆ ಇಲ್ಲಿ ಕೊಡಗಿನಲ್ಲಿ ಮೇಜರ್ ಜನರಲ್ ನಂಜಪ್ಪ ಅಂತ ಇವರು ಲಾಸ್ಟ್ ಒಂದು ತಿಂಗಳಿಂದ ಇವ್ರಿಗೆ ನಾವು ಇನ್ಸ್ಟಾಲೇಷನ್ ಮಾಡಿ ಒಂದು 20 HP into 2 ಅಂದರೆ 40 HP ಮೋಟ್ರಿಗೆ ಈ ದೊಡ್ಡ ದೊಡ್ಡ ಕೆರೆಯಿಂದ ನೀರು ತೆಗೆದು ಸಾಧಾರಣ 1.5ರಿಂದ 2 ಕಿಲೋಮೀಟ್ರ್ ಮೇಲ್ಗಡೆ ಒಂದು 7 ಸ್ಕಿಪ್ಪರ್ ರನ್ ಆಗುತ್ತೆ. ಸ್ಕಿಪ್ಪರ್ ಅಂದರೆ 100 ಅಡಿ ಉದ್ದಕ್ಕೆ ರನ್ ಆಗುತ್ತೆ. ನೋಡಿ, ಈ ಕೆರೆನೂ ಖಾಲಿ ಮಾಡಿ ಈಗ ಈ 2 ಕೆರೆನ ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದಾರೆ. ಇವ್ರಿಗೆ 20 HP so ಕೆರೆನಲ್ಲಿ ಮೋಟ್ರು, ಈ ಮೋಟ್ರಿಂದ ನಿಮಗೆ ಸಾಧಾರಣ 1.5 ಕಿಲೋಮೀಟ್ರು, ಆಲ್ಮೋಸ್ಟ್ 1.5-2 ಕಿಲೋಮೀಟ್ರ್ ಎಲಿವೇಷನ್ ಬೆಟ್ಟದ ಮೇಲೆ 7 ಸ್ಕಿಪ್ಪರ್ 8 ಸ್ಕಿಪ್ಪರ್ ರನ್ ಆಗುತ್ತೆ. ಇಲ್ಲಿ 82 ಪ್ಯಾನಲ್ಸ್ ಹಾಕಿದ್ದೀವಿ ಕಿರ್ಲೋಸ್ಕರ್ ಕಂಪನಿದು. ಈ ಪ್ಯಾನಲ್ಸ್ನಿಂದ ಬೆಳಗ್ಗೆ 8, 8:30, 9 ಗಂಟೆಗೆ ಶುರುವಾಯಿತು ಅಂದರೆ ಅಪ್ ಟು 4:30, 5 ಗಂಟೆ ಗಂಟನೂ ನಿಮಗೆ ಕರೆಂಟ್ನಲ್ಲಿ ಬೇರೆ ಜನ್ರೇಟರ್ನಲ್ಲಿ ಏನು ಎಫಿಷಿಯನ್ಸಿ ಇರುತ್ತೆ ಅಷ್ಟೇ ಎಫಿಷಿಯನ್ಸಿ ಇರುತ್ತೆ.
ಮುಖ್ಯವಾಗಿ ಯಾರೆಲ್ಲ ಯೂಸ್ ಮಾಡಲೇಬೇಕು, ಇನ್ಸ್ಟಾಲ್ ಮಾಡಿಸ್ಕೊಳ್ಳೇಬೇಕು ಸರ್?
ಖಂಡಿತವಾಗ್ಲೂ ಈಗ ಕರೆಂಟನ್ನು ಅಭಾವ ಜಾಸ್ತಿ ಇರೋದ್ರಿಂದ ಬೇಸಿಗೆನಲ್ಲಿ ಸಣ್ಣ ಇಳುವರಿಗಾರರಿಗೆ ತುಂಬ ಚೆನ್ನಾಗಾಗುತ್ತೆ. ಕಮರ್ಷಿಯಲ್ ಕ್ರಾಪು, ತರಕಾರಿ ಬೆಳೆಯೋರು, ಹೂ ಬೆಳೆಯೋರು, ಕಾಫಿ ಪ್ಲಾಂಟೇಷನ್ನು, ಅಡಿಕೆ ಪ್ಲಾಂಟೇಷನ್ನು, ಹೊಸದಾಗಿ ಅಡಿಕೆ ಮಾಡೋರು, ಇವ್ರಿಗೆಲ್ಲ ತುಂಬ ಯೂಸ್ ಆಗುತ್ತೆ. ಎಲ್ಲರೂ ಸದುಪಯೋಗ ಪಟ್ಕೊಳ್ಳಿ. 10ರಿಂದ 12 ಗಂಟೆ ಟೈಮ್ ನಿಮ್ಗೆ ನೀರು ಸಿಗುತ್ತೆ ಇದರಲ್ಲಿ. ಯಾವುದೇ ರೀತಿಯಾದ ಡೌಟ್ಸ್ ಇಲ್ಲ, ಯಾವುದನ್ನು ಇಟ್ಕೋಬೇಡಿ. ಹಾಕ್ಸೋರಿಗೆ ನಿಮಗೆ ಒಂದು ಸ್ವಲ್ಪ ಹಲವಾರು ಗೊಂದಲಗಳಿರ್ತವೆ. ನೀವು ಹಾಕಿಸಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಹೌದಪ್ಪ ನಾನು ಹಿಂದೆ ಏನೇ ಮಾಡಬೇಕಾಗಿತ್ತು, ಇದು ತುಂಬ ಉಪಯೋಗ ಇದೆ ಅಂತ. ಎಲ್ಲರನ್ನೂ ಸದುಪಯೋಗ ಪಟ್ಕೊಳ್ಳಿ ಸರ್. ನಿಮಗೆ ಇಲ್ಲಿ ಏನಾಗುತ್ತೆ, ಕಿರ್ಲೋಸ್ಕರ್ ಬ್ರ್ಯಾಂಡಿಂಗ್ ಇದೆಯಲ್ಲ, ಇದು ಸಾಧಾರಣ 10 ವರ್ಷ ಪರ್ಫಾರ್ಮೆನ್ಸ್ ಗ್ಯಾರಂಟಿ ಇರುತ್ತೆ. ನಮ್ಮ ಒಂದು ಅಡ್ವಾಂಟೇಜ್ ಏನಂದರೆ, ನಮ್ಮಲ್ಲಿ ಮೊಬೈಲ್ನಲ್ಲಿ ಆಪ್ರೇಟ್ ಮಾಡೋದು ಒಂದು ಅಡ್ವಾಂಟೇಜು. ಈಗ ಇವ್ರಿಗೆ ನೋಡಿ, ಮೇಲ್ಗಡೆ ಬೆಟ್ಟದ ಮೇಲೆ ಇರ್ತಾರೆ, ಇವ್ರು ಪದೇ ಬಂದು ಲೈನ್ ಚೇಂಜ್ ಮಾಡಲಿಕ್ಕೆ ಇಲ್ಲ ಪೈಪ್ ಕಟ್ಟಾಯಿತು ಅಂದರೆ ಇಲ್ಲಿ ಬಂದು ಆಫ್ ಮಾಡೋದು ಅವಶ್ಯಕತೆ ಇಲ್ಲ, ಅಲ್ಲಿಂದನೇ ಮೊಬೈಲಲ್ಲಿ ಆಪ್ರೇಟ್ ಮಾಡ್ಬೋದು. ಆಮೇಲೆ ನಮ್ಗೆ ಇಮ್ಮಿಡಿಯೇಟಾಗಿ ಫೋನ್ ಮಾಡಿದ್ರೆ ಇಮ್ಮಿಡಿಯೇಟಾಗಿ ರೆಸ್ಪಾಂಡ್ ಮಾಡ್ತೀವಿ. ನಮ್ಮ ಜನರು ಎಲ್ಲ ಏರಿಯಾದಲ್ಲಿದ್ದಾರೆ. ಈಗ ಕೊಡಗು ವಿರಾಜಪೇಟೆ ಅಂದರೆ ವಿರಾಜಪೇಟೆಯಲ್ಲಿ ಒಬ್ರು ಇರ್ತಾರೆ, ಹಾಸನ ಅಂದರೆ ಹಾಸನಲ್ಲಿ ಒಬ್ರು ಇರ್ತಾರೆ, ಶಿವಮೊಗ್ಗ ಅಂದರೆ ಶಿವಮೊಗ್ಗದಲ್ಲಿ ಇರ್ತಾರೆ. ಎಲ್ಲ ಕಡೆ ನಮ್ಮ agents with service engineers ಇರ್ತಾರೆ, ಇಮಿಡಿಯೇಟಾಗಿ ಅಟೆಂಡ್ ಮಾಡ್ತಾರೆ.
ಸರ್, ಈಗ ಈ ಸೋಲಾರ್ ಪಂಪ್ ಸೆಟ್ಟು ಎಷ್ಟು HP ಮೋಟರ್ವರೆಗೂ ಯೂಸ್ ಆಗುತ್ತೆ ಸರ್?
ಮಿನಿಮಮ್ 5 HPಯಿಂದ ಅಪ್ ಟು 100 HPವರೆಗೂ ಮಾಡಿದ್ದೀವಿ, ಇದುವರೆಗೆ ಮಾಡಿದ್ದೀವಿ. ನಮ್ಮ ಈ ಪ್ರಾಂತ್ಯದಲ್ಲಿ ಮಾಡಿರೋದು ಹೈಯೆಸ್ಟ್ ಇವ್ರದ್ದೇನೆ. ಸೊ 40 HP ಮಾಡಿದ್ದೀವಿ. ಇದಕ್ಕೆ ಸ್ಪೆಷಲ್ ಮೋಟ್ರು, ಆ ಡಿಫ್ರೆಂಟ್ ಮೋಟ್ರು, DC motor ಅಂತ ಏನಿಲ್ಲ.
ನಿಮ್ಮಲ್ಲಿ ಯಾವ ಮೋಟ್ರ್ ಇರುತ್ತೆ ಅದಕ್ಕೆ ಹಾಕ್ಬೋದು. ನಿಮ್ಮ ಊರಿನಲ್ಲಿ ಯಾವ್ಯಾವ ಊರಿನಲ್ಲಿ ಯಾವ್ಯಾವ ಮೋಟ್ರುಗಳು ಸಿಗುತ್ತೆ ಅದಕ್ಕೆ ನಾವು ಕನೆಕ್ಟ್ ಮಾಡ್ಬೋದು. ಇದಕ್ಕೆ ಸಪ್ರೇಟ್ ಸೋಲಾರ್ಗೆ ಅಂತ ಯಾವ ಮೋಟ್ರು ಇಲ್ಲ. ನೀವು ಯಾವ ಮೋಟ್ರ್ ಬೇಕಾದ್ರೆ ಹಾಕ್ಬೋದು. ಓಪನ್ ವೆಲ್ ಸಮ್ಮರ್ಸಿಬಲ್ಗೆ ಹಾಕ್ಬೋದು, ಕೆರೆ ಒಳಗಡೆ ಇರೋದಕ್ಕೆ ಹಾಕ್ಬೋದು, ಬೋರ್ವೆಲ್ ಒಳಗಡೆ ಇರೋದಕ್ಕೆ ಹಾಕ್ಬೋದು, ಬಾವಿ ಮೇಲ್ಗಡೆ ಇರೋದಕ್ಕೆ ಹಾಕ್ಬೋದು, ಯಾವ ಮೋಟ್ರಿಗೆ ಬೇಕಾದ್ರೆ ಹಾಕ್ಬೋದು. ಅದಕ್ಕೇನಾಗುತ್ತೆ, ಸೋಲಾರ್ ಪ್ಯಾನಲ್ಲು ಮತ್ತು ನಿಮ್ಮ ಮೋಟ್ರು ಏನು ನಿಮ್ಮ ಹತ್ರ ಇದೆಯಲ್ಲ ಎಕ್ಸಿಸ್ಟಿಂಗ್ ನಿಮ್ಮಲ್ಲೇ ಇರುವ ಮೋಟ್ರಿಗೆ ಸೋಲಾರ್ ಪ್ಯಾನಲಿಂದ ಇಲ್ಲಿಗೆ ಸಪ್ಲೈ ಬರುತ್ತೆ, DC supply. ಇಲ್ಲಿಂದ ನಿಮ್ಮ ಮೋಟ್ರಿಗೆ ಏನು ಸಪ್ಲೈ ಹೋಗಬೇಕು ಅದು ಕನೆಕ್ಟ್ ಮಾಡಿ ಕೊಡುತ್ತೆ. ಇದೇನು ಮಾಡುತ್ತೆ ಅಂದರೆ ವೇರಿಯೇಬಲಲ್ಲೂ ರನ್ ಆಗುತ್ತೆ. ಬೆಳಗ್ಗೆ ಸೂರ್ಯ ಹುಟ್ಟಿದ ತಕ್ಷಣ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿ ಸ್ಲೋ ಆಗಿ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮಾಮೂಲಿ ಕರೆಂಟಲ್ಲಿ ಕಿಕ್ ಸ್ಟಾರ್ಟ್ ಥರ ಆಗಲ್ಲ, ಸ್ಲೋ ಆಗಿ ಸ್ಟಾರ್ಟ್ ಆಗಿ ಸಾಯಂಕಾಲ ಗಂಟ ರನ್ ಆಗುತ್ತೆ. ಇದು ಮ್ಯಾಕ್ಸಿಮಮ್ ನಾವು ಫಿಕ್ಸ್ ಮಾಡಿರ್ತೀವಿ. ಮೋಟ್ರಿಗೆ ಎಷ್ಟು ವೋಲ್ಟೇಜ್ ಬೇಕು, 400 ವೋಲ್ಟೇಜು, ಎಷ್ಟು ಆ್ಯಂಪಿಯರ್ ಬೇಕು ಎಲ್ಲ ಇದರಲ್ಲಿ ಸೆಟ್ ಆಗಿರುತ್ತೆ. ಸಾಯಂಕಾಲ ನಿಧಾನವಾಗಿ ಆಫ್ ಆಗುತ್ತೆ. ತಿರ್ಗಾ ಬೆಳಗ್ಗೆ ಆನ್ ಮಾಡೋದು ಅವಶ್ಯಕತೆ ಇಲ್ಲ, ಅದೇ ಆಟೋಮೆಟಿಕ್ ರನ್ ಆಗುತ್ತೆ.
ಸೋಲಾರ್ ಪಂಪ್ ಸೆಟ್ನ ಉಪಯೋಗಿಸೋದ್ರಿಂದ ಎಷ್ಟು ಜೆಟ್ವರೆಗೂ ನೀರು ಹಾರ್ಬೋದು ಸರ್?
ಈಗ ನೋಡಿ, ಇವ್ರದ್ದು 8 ಸ್ಕಿಪ್ಪರ್ ರನ್ ಆಗುತ್ತೆ. ಡ್ರಿಪ್ ಮಾಡೋರಿಗೆ ಬಿಡಿ, ಅದು ವಿಷಯನೇ ಬರೋದಿಲ್ಲ, ಮೇಲ್ಗಡೆ ಹೈಟು ಗೀಟು ಅಂತ. ನಾರ್ಮಲ್ ಆಗಿದ್ದರೆ ಒಳ್ಳೆ ಪ್ರೆಷರ್ಲಿ ನಿಮಗೆ ಬೆಳಗ್ಗೆ 7:30ಗೆ ಶುರು ಆದರೆ ಅಪ್ ಟು 5:30 ಗಂಟೆನೂ ಡ್ರಿಪ್ ಅವ್ರಿಗೆ ರನ್ ಆಗುತ್ತೆ.
ಕಿರ್ಲೋಸ್ಕರ್ ಸೋಲಾರ್ ಪಂಪ್ ಸೆಟ್ ತೊಗೊಂಡಾದಾಗಿಂದ ಸೊ ನಿಮಗೆ ಏನೆಲ್ಲ ಯೂಸ್ ಆಗಿದೆ ಸರ್?
ಸರ್, ಈಗ ಅದೇ ಹೇಳ್ತಾ ಇದ್ದೀನಲ್ಲ, ನಮಗೆ ಮೇಯ್ನ್ ಇವಾಗ ಕಿರ್ಲೋಸ್ಕರ್ ಯಾವುದು ಈ ಕಂಪೆನಿ ಆಯಿತಾ. ಪ್ಲಸ್ ಏನು ಅಂತ ಹೇಳಿದ್ರೆ, ನಮಗೆ ಇಲ್ಲಿಂದ ಈಗ ನಾನು ಸ್ಕಿಪ್ಪರು ಮತ್ತು ಯಾವುದು ಜಂಬೋ ಜೆಟ್ಟು ಅದ್ರದ್ದು ಇದ್ರದ್ದು ಯಾವ ವಿಷಯದಲ್ಲಿ ನನಗೆ ಇಲ್ಲಿ ಪ್ರಾಬ್ಲಮ್ ಇಲ್ಲ. ಈಗ ನಮ್ಮದು ಇಲ್ಲಿಂದ ಹೆಡ್ ಬಂದು 100-150 ಅಡಿ ಹೈಟ್ ಇದೆ. ಅಲ್ಲಿಗೂ ಈಗ ನಾನು 7 ಜಂಬೋ ಹೊಡಿತಾ ಇದ್ದೀನಿ ಅಷ್ಟು ಪ್ರೆಷರಲ್ಲಿ. ಚೆನ್ನಾಗಿದೆ ಸಪೋರ್ಟು. ನಮಗೆ ಏನಿಲ್ಲ ಈಗ ಸಪೋರ್ಟ್ ನಮ್ಮ ಸೂರ್ಯದೇವ ಅಷ್ಟೇ. ಯಾಕೆಂದರೆ ಈಗ ಅಕಸ್ಮಾತ್ ಒಂದು ಡೀಸೆಲ್ ಮೋಟ್ರ್ ಏನಾದರೂ ರಿಪೇರಿ ಆಯ್ತು ಅಂತಂದರೆ ಇವ್ರನ್ನ ಕರೆಸ್ಲಿಕ್ಕೆ 2 ದಿನ ಬೇಕು. ಇದೀಗ ಆ ಥರ ಸಮಸ್ಯೆಗಳು ಏನಿಲ್ಲ. ಈಗ ಅದೇ ಹೇಳ್ದ್ನಲ್ಲ, ಈಗ ನಾನೀಗ ಕಡಿಮೆ ಅಂತ ಹೇಳಿದ್ರೆ ಒಂದು 60-70 ಗಂಟೆ ನೀರು ಹೊಡೆದಾಯ್ತು ಈಗ ಒಂದು ರೌಂಡ್. ಈಗ ಸ್ವಲ್ಪ ಮಳೆ ಆಗಿದೆ, ಮತ್ತೆ ಒಂದು 20 ಡೇಸ್ ಬಿಟ್ಟು ಮತ್ತೆ ಬ್ಯಾಕಿಂಗು. ನಾನು ಹೇಳೋದು ಇಷ್ಟೇ, ಯಾರಿಗೂ ಬೇಕಾದ್ರೂ ಇದು ಯೂಸ್ ಮಾಡ್ಬೋದು, ಅಷ್ಟೊಂದು ಚೆನ್ನಾಗಿದೆ. ನಮ್ಮದು ಮೋಟ್ರ್ ಸಿಸ್ಟಮ್ ನೋಡಿ, ಅದು 15 HP, ಅದು ಕಿರ್ಲೋಸ್ಕರ್ ಮೋಟ್ರು ಆಯಿತಾ. ಈಗ ನೋಡಿ 3 ಗಂಟೆ ಆಗಕ್ಕಾಯಿತು, ಆಗಿದೆ. ಸೂರ್ಯ ಆಲ್ರೆಡಿ ಸ್ವಲ್ಪ ಅಲ್ಲಿಗಂಟೆ ಹೋಗಿದೆ. ಆದರೂ ನೋಡಿ ನೀರಿನ ಪ್ರೆಷರು, ಈ ಪ್ರೆಷರ್ ನಮಗೆ ಯಾವುದ್ರಲ್ಲೂ ಸಿಗೋದಿಲ್ಲ. ನೋಡಿ ಇದರಲ್ಲಿ ಪ್ರೆಷರ್ ಇದೆ, ಎಷ್ಟು ಪ್ರೆಷರ್ ಸಿಗೋದೇ ಇಲ್ಲ ನಮ್ಮ ಬೇರೆ ಇದರಲ್ಲಿ, ಅಷ್ಟು ಚೆನ್ನಾಗಿದೆ ನೋಡಿ. ಈ ಇದರಲ್ಲೇ 7 ಜಂಬ ಅಂತ ಹೇಳಿದ್ದು ನಾನು, ಇದರಲ್ಲೇ ಹೊಡಿಬೋದು ಅಂತ.
ಇದ್ರ ಬ್ರ್ಯಾಂಡೆಲ್ಲ ಹೇಗೆ ಸರ್?
ಬ್ರ್ಯಾಂಡಲ್ಲಿ ಇಂಡಿಯಾದಲ್ಲಿ ತುಂಬ ಕಂಪನೀಸ್ಗಳಿದ್ದಾವೆ. ಬಟ್ ನಮ್ಮ ಕಿರ್ಲೋಸ್ಕರ್ ಕಂಪನಿ 130 ವರ್ಷ ಹಳೆ ಕಂಪನಿ. ಸೊ ಇವ್ರದ್ದು 10 ವರ್ಷ ಪರ್ಫಾರ್ಮೆನ್ಸ್ ಗ್ಯಾರಂಟಿ ಇರುತ್ತೆ, 25 ವರ್ಷ ವಾರಂಟಿ ಇರುತ್ತೆ. ಸೊ ಇದು ನಾವು ಆಥರೈಸ್ ಡಿಸ್ಟ್ರಿಬ್ಯೂಟ್ರು ಮೈಸೂರು, ಕೊಡಗು, ಹಾಸನ, ಚಾಮರಾಜನಗರ, ಬೆಂಗಳೂರು ರೂರಲ್ ಇದಕ್ಕೆಲ್ಲ. ನಿಮಗೆ ಸರ್ವಿಸ್ ಇಂಪಾರ್ಟೆಂಟು, ಯಾರು ಬೇಕಾದ್ರೂ ಮಾಡ್ತಾರೆ. ಇವಾಗ ಎಲ್ಲರೂ ಸುಮಾರು ಮಾರ್ಕೆಟ್ನಲ್ಲಿ ಬಂದ್ಬಿಟ್ಟಿದ್ದಾರೆ ಪ್ಲೇಯರ್ಸು, ಯಾರು ಬೇಕಾದ್ರೂ ಮಾಡ್ತಾರೆ. ಆಫ್ಟ್ರು ಇನ್ಸ್ಟಾಲೇಷನ್ನು ತುಂಬ ಬ್ಯಾಕಪ್ ಸರ್ವಿಸ್ ಭಾಳ ಇಂಪಾರ್ಟೆಂಟ್. ಯಾಕೆ ಅಂದರೆ ನಿಮಗೆ ಇವತ್ತು ಲೋಕಲ್ ಕಂಪನಿಗಳು ಸುಮಾರು ಬರ್ತಾರಿಂದ ಇವತ್ತು ಇರುತ್ತೆ, ನಾಳೆ ಇರಲ್ಲ, ಗೊತ್ತಿಲ್ಲ. ಬಟ್ ಬ್ರ್ಯಾಂಡ್ ಕಿರ್ಲೋಸ್ಕರ್ ಸೋಲಾರ್ ಬಂದ್ಬಿಟ್ಟು 130 ವರ್ಷ ಹಳೆ ಕಂಪ್ನಿ ಇದು. ಇವ್ರದ್ದು ಜನ್ರೇಟ್ರು, ಮೋಟ್ರಸ್ಸು, ಎಲ್ಲ ಆಕ್ಸೆಸರೀಸು, ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ಗಳು ಸುಮಾರು ಮಾಡ್ತಾರೆ. ಹಂಗಾಗಿ ಚಿರಪರಿಚಿತ, ಎಲ್ಲ ಫಾರ್ಮರ್ಗಳಿಗೆ ಚಿರಪರಿಚಿತ, ಒಂದು ಬಿಲೀವ್ನೆಸ್ ಜಾಸ್ತಿ ಇರ್ತದೆ. ಸೊ ಜೊತೆಗೆ ಸರ್ವಿಸು ನಾವು ಸರ್ವಿಸ್ ಕೊಡ್ತೀವಿ. ಕಸ್ಟಮರು ಸುಮಾರು ಜನ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ. ಇದು ನಮ್ಮದು 108ನೇ ಪ್ರಾಜೆಕ್ಟ್ ಇದು. ಹೈಯೆಸ್ಟ್ ಪ್ರಾಜೆಕ್ಟ್ ಅಂದರೆ ಇದೆ, 40 HPಗೆ ಮಾಡಿರೋದು. ಇನ್ನೊಂದು ನಾರ್ತಲ್ಲಿ ಮಾಡಿದ್ದೀವಿ, ಅದೆಲ್ಲ 80-80 HPಗೆ ಮಾಡಿದ್ದೀವಿ ಅದು.
ಸಬ್ಸಿಡಿ ಏನಾದ್ರು ಸಿಗುತ್ತೆ ಸರ್ ಇದನ್ನು ತೊಗೊಳ್ಬೇಕು?
ಇಲ್ಲ, ಇದು ನಾವು ಸಬ್ಸಿಡಿ ಅಂಡರ್ ಬರಲ್ಲ. ಇದು ಕಿರ್ಲೋಸ್ಕರ್ ಬ್ರ್ಯಾಂಡ್ ಆಗಿರೋದ್ರಿಂದ ಸಬ್ಸಿಡಿ ಅಂಡರ್ ಬರಲ್ಲ, ಡೈರೆಕ್ಟ್ ಪೇಮೆಂಟು. ಸಬ್ಸಿಡಿ ಏನಪ್ಪ ಅಂದರೆ ನಾವು ಸಬ್ಸಿಡಿ ಏನು ಸರ್ಕಾರದಿಂದ ಸಿಗುತ್ತೆ ಆ ರೇಟಲ್ಲೇ ನಾವು ಕೊಡ್ತೇವೆ. ಇದು ನಾವು ಸಬ್ಸಿಡಿ ಅಂಡರ್ ಬರಲ್ಲ, ಆದರೂ ಸಬ್ಸಿಡೈಸಲ್ಲಿ, ಅಂದರೆ ನಾವು ಸಬ್ಸಿಡಿ ಕೊಡ್ತೀವಿ ಅಂತ ಹೇಳಲ್ಲ, ಸಬ್ಸಿಡೈಸಲ್ಲಿ ನಾವು ಮಾಡಿಕೊಡ್ತೀವಿ ಇದನ್ನು.
ಸರ್, ಈಗ ಸರ್ವಿಸು ವ್ಯಾರಂಟಿ ಗ್ಯಾರಂಟಿ ಎಲ್ಲ ಹೇಗೆ ಸರ್?
ಸರ್ವೀಸ್ ಬಂದ್ಬಿಟ್ಟು ಇದಕ್ಕೆ ಏನಂತದೇನು ಮೇಂಟೆನೆನ್ಸ್ ಏನು ಬರೋದಿಲ್ಲ, ಜಸ್ಟ್ ವಾಟ್ರ್ ವಾಶ್ ಮಾಡ್ಕೋಬೇಕು. ಈಗ ನೋಡಿ ಮಳೆ ಇಬ್ಬನಿ ಬಂದು ಇಲ್ಲಿ ನಿಂತಿದೆ, ವಾಶ್ ಮಾಡ್ಕೋಬೇಕಷ್ಟೇ. ನೆಕ್ಸ್ಟ್ ಇನ್ನು GI structure use ಮಾಡ್ತೀವಿ ಮೇಯ್ನಾಗಿ, ರಸ್ಟ್ ಹಿಡಿಬಾರ್ದು, 25 ವರ್ಷ ಹೋದರೂ ತುಕ್ಕು ಹಿಡಿಬಾರ್ದು ಅಂತ. ಸೆಕೆಂಡ್ ಬಂದ್ಬಿಟ್ಟು ಇದು 10 ವರ್ಷ ಪರ್ಫಾರ್ಮೆನ್ಸ್ ಗ್ಯಾರಂಟಿ ಇರ್ತದೆ. ಡ್ರೈವ್ಗೆ ಬಂದ್ಬಿಟ್ಟು 5 ವರ್ಷ ವಾರಂಟಿ ಇರುತ್ತೆ. ನಮ್ಮದು ಆಫೀಸು ಮೈಸೂರಲ್ಲಿದೆ, ತ್ರಿಶೂಲ್ ಕಾಸ್ಮಿಕ್ ಎನರ್ಜಿ ಅಂತ. ಸೊ ಬ್ಯಾಂಗ್ಳೂರ್ನಲ್ಲೂ ಇದೆ. ಸೊ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ನಮ್ಮ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬಂದು ನಮ್ಮ ಗೋಡನಿಂದ ನೀವು ತೊಗೊಂಡು ಡೈರೆಕ್ಟಾಗಿ ಹೋಗ್ಬೋದು, ನೀವೇ ಇನ್ಸ್ಟಾಲ್ ಮಾಡ್ಬೋದು ಬೇಕಂದರೆ. ಅದಕ್ಕೊಂದು ಸ್ವಲ್ಪ ಸಬ್ಸಿಡೈಸಲ್ಲಿ ನಿಮಗೆ ಕಡಿಮೆ ರೇಟಿಗೆ ಸಿಗುತ್ತೆ, 5 HPಗೆ, 7.5 HPಗೆ ಸಣ್ಣ ಸಣ್ಣ ಇಳುವರಿಗಾರರಿಗೆ. ಇಲ್ಲ ನಾವೇ ಬಂದು ಇನ್ಸ್ಟಾಲ್ ಮಾಡಬೇಕು ಅಂದರೆ ಒಂದು ಸೈಟ್ ನೋಡಿ ಅದನ್ನೆಲ್ಲ ಫೀಸಿಬಿಲಿಟಿ ಎಲ್ಲ ನೋಡಿ ಮಾಡ್ಬೋದು. ನಮ್ಮ ಆಫೀಸ್ ಅಡ್ರೆಸ್ಸನ್ನು ಹಾಕಿರ್ತೀವಿ, ನೀವು ಬಂದು ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಡೈರೆಕ್ಟಾಗಿ ನಿಮಗೆ 5 HPಗೆ 7.5 HPಗೆ ಬಂತು ಅಂದರೆ ನಮ್ಮಲ್ಲಿ ಕಿಟ್ ಇದೆ, 5 HPದೆ ಕಿಟ್ಟಿದೆ ಮತ್ತು 7.5 HPಗೂ ಕಿಟ್ಟಿದೆ, ನೀವೇ ತೊಗೊಂಡು ಹಿಂಗೆ ಇನ್ಸ್ಟಾಲ್ ಮಾಡ್ಬೋದು. ಈಸಿ ಇನ್ಸ್ಟಾಲೇಷನ್ನು. ಈಗ ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತಲ್ಲ, ನಿಮಗೆ ರೇಟೂ ಕಡಿಮೆ ಆಗುತ್ತೆ. ಮತ್ತು ನೀವು ಇದೇನು ತುಂಬ ರಾಕೆಟ್ ಸೈನ್ಸ್ ಏನಿಲ್ಲ, ಎಲ್ರಿಗೂ ಎಲ್ಲ ರೈತರಿಗೂ ಅರ್ಥ ಆಗೋ ಅಂಥ ವಿಚಾರ ಇದು. ಎಲ್ರಿಗೂ ಗೊತ್ತಿರುತ್ತೆ, ಅವ್ರ ಹತ್ರ ಮೋಟ್ರ್ ಇರುತ್ತೆ, ಎಲ್ಲನೂ ಅನುಭವ ಇರುತ್ತೆ. ಹಾಗಾಗಿ ನೀವೇ ಇನ್ಸ್ಟಾಲ್ ಮಾಡ್ಕೋಬೋದು. ಇದೇನು ತುಂಬ ಏನೋ ವಿಷಯ ಏನಿಲ್ಲ, ಎಲ್ಲ ಪ್ಯಾರಾಮೀಟರ್ಸ್ ಎಲ್ಲ ಅಡ್ಜಸ್ಟ್ ಮಾಡಿಕೊಟ್ಟಿರ್ತೀವಿ, ನೀವೇ ಇನ್ಸ್ಟಾಲ್ ಮಾಡ್ಕೊಳ್ಳಿ. ತುಂಬ ಕೆಲಸ ಈಸಿ ಆಗುತ್ತೆ, ಬೇಗ ಚುರುಕಾಗುತ್ತೆ, ನಮ್ಮನ್ನು ಕಾಯೋದು ಬೇಕಾಗಿಲ್ಲ, ಬಂದು ನೋಡೋದು ಬೇಕಾಗಿಲ್ಲ. 5 HP, 10 HP, 7.5 HP, 10 HPವರೆಗೂ ನೀವೇ ಮಾಡ್ಕೋಬೋದು, ಯಾವುದೇ ರೀತಿಯಾದ ಏನು ತೊಂದರೆ ಇರಲ್ಲ. ಸೊ ವಾರಂಟಿ ಎಲ್ಲ ಇರುತ್ತೆ ನಿಮಗೆಲ್ಲ, ಆನ್ಲೈನ್ ವಾರಂಟಿ ಬಿಲ್ ಸಿಗುತ್ತೆ, ಎಲ್ಲ ಕಂಪಲ್ಸರಿ ನೀವು ಎಲ್ಲ ಬಿಲ್ಲೆಲ್ಲ ಇಟ್ಕೊಂಡು ಎಲ್ಲನೂ ಅಪ್ಡೇಟೆಡ್ ಮಾಡಿ ನಿಮಗೆ ವಾರಂಟಿ ಸಮೇತ ಕೊಡ್ತೀವಿ.